ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಸಕ್ಕರೆ ನಗರ ಮಂಡ್ಯಕ್ಕೆ ಸುಸ್ವಾಗತ ಹಾಗೂ ನನ್ನ ಚಾನೆಲ್ನ ನೋಡುತ್ತಿರುವ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ನೋಡಲು ಹೋಗುತ್ತಿರುವುದು ಮಂಡ್ಯ ಜಿಲ್ಲೆಯ ಗುತ್ತಲು ಗ್ರಾಮದ ಐತಿಹಾಸಿಕ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನಾವು ಮಂಡ್ಯ ನಗರದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿರುವ ಗುತ್ತಲು ಗ್ರಾಮಕ್ಕೆ ಹೋಗುತ್ತಾ ಇದ್ದೀವಿ. ನಾವೀಗ ನೋಡಲು ಹೋಗುತ್ತಿರುವ ದೇವಸ್ಥಾನವು ಒಂದು ಸುಂದರವಾದ ಪ್ರಕೃತಿಯ ಮಡಿಲಿನ ಮಧ್ಯದಲ್ಲಿ ಸ್ಥಾಪಿತವಾಗಿದೆ. ಬನ್ನಿ, ಇನ್ನೇಕೆ ತಡ, ವಿಡಿಯೋ ಶುರು ಮಾಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನೋಡುತ್ತಿರುವುದು ಮಂಡ್ಯ ನಗರದ ಗುತ್ತಲಿನ ಶ್ರೀ ಅರ್ಕೇಶ್ವರ ದೇವಸ್ಥಾನ. ಇದು ಬಹಳ ಪುರಾತನ ವೈಶಿಷ್ಟ್ಯಮಯ ಇತಿಹಾಸ ಪ್ರಸಿದ್ಧ ದೇವಾಲಯವಾಗಿದ್ದು, ಇಲ್ಲಿನ ಭಕ್ತಾದಿಗಳು ಪ್ರತಿ ಸೋಮವಾರದಂದು ಹುಣ್ಣಿಮೆ ಅಮಾವಾಸ್ಯೆ ದಿನಗಳಂದು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರುತ್ತಾರೆ. ಈ ದೇವಸ್ಥಾನವು ಸಾವಿರದ ಒಂಬೈನೂರ ತೊಂಬತ್ತಾರವರೆಗೂ ಒಂದು ಚಿಕ್ಕ ಗರ್ಭಗುಡಿಯನ್ನು ಹೊಂದಿದ್ದು, ತದನಂತರದ ದಿನಗಳಲ್ಲಿ ಭಕ್ತಾದಿಗಳು ನೀಡಿದ ದೇಣಿಗೆಯಲ್ಲಿ ಸಂಗ್ರಹವಾದ ಹಣದಿಂದ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಶ್ರೀ ಅರಕೇಶ್ವರ ದೇವಾಲಯವಾಗಿ ವಿರಾಜಿಸಿತು. ಇದು ಚೆಲುವ ಕನ್ನಡ ನಾಡಿನ ಮಂಡ್ಯ ಜಿಲ್ಲೆಯ ಗುತ್ತಲು ಗ್ರಾಮದಲ್ಲಿದೆ. ಎಂಟನೇ ಶತಮಾನದ ಜನಾಲಯವು ಹನ್ನೆರಡನೇ ಶತಮಾನದಲ್ಲಿ ಭಕ್ತ ಜನಮನದ ಇಷ್ಟಾರ್ಥಗಳನ್ನು ಈಡೇರಿಸುವ ಪುಣ್ಯಸ್ಥಳವಾಗಿದೆ. ಇಲ್ಲಿ ಪ್ರತಿ ಸೋಮವಾರದಂದು ಬೆಳಗ್ಗೆ ಐದು ಗಂಟೆಯಿಂದ ಅರ್ಕೇಶ್ವರನಿಗೆ ಅಭಿಷೇಕವನ್ನು ನೆರವೇರಿಸಲಾಗುತ್ತದೆ.
ಇದೇ ಮುಂದಿನ ತಿಂಗಳು ಮಾರ್ಚ್ ಇಪ್ಪತ್ತೈದರಂದು ಈ ದೇವಸ್ಥಾನದಲ್ಲಿ ರಥದ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಹಾವು ಕಚ್ಚಿದ ವ್ಯಕ್ತಿ ಗುಣಮುಖರಾಗುತ್ತಾರೆ ಎಂಬ ನಂಬಿಕೆ ಶತಮಾನಗಳಿಂದಲೂ ಇದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಕಣ್ಮನ ಸೆಳೆಯುವಂಥ ಎರಡು ನಂದಿ ವಿಗ್ರಹವನ್ನು ಹೊಂದಿದ್ದು, ಇಲ್ಲಿ ತುಲಾಭಾರ, ಮದುವೆ, ನಾಮಕರಣ ಮುಂತಾದ ಶುಭ ಕಾರ್ಯಗಳನ್ನು ಈ ದೇವಸ್ಥಾನದಲ್ಲಿ ನೆರವೇರಿಸುತ್ತಾರೆ.
ಇದರ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿನ ಮುಖ್ಯಸ್ಥರು ಹಾಗೂ ಪ್ರಧಾನ ಅರ್ಚಕರು ಆಗಿರುವ ಶ್ರೀ ನಾಗರಾಜ ಸ್ವಾಮಿಗಳು ನಮ್ಮೊಂದಿಗಿದ್ದು ಇಲ್ಲಿನ ಮಾಹಿತಿಯನ್ನು ನೀಡುತ್ತಾರೆ. ಬನ್ನಿ, ಅವರ ಮಾತುಗಳನ್ನು ಆಲಿಸೋಣ.
ಓಂ ಶ್ರೀ ಶುಕ್ಲಾಂ ವರದಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವತಾಭ್ಯಂಬ ಸಂಕಲ್ಪಾಭ್ಯಂ ಸಮರ್ಪಯಾಮಿ. ವಾಗರ್ತ ಪ್ರತಿಗರ್ತ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನವು ಒಂದೂವರೆ ಸಾವಿರ ವರ್ಷದ ಇತಿಹಾಸ ಐತೆ. ಇಲ್ಲಿ ಸ್ವಾಮಿಯು ಉದ್ಭವ ಮೂರ್ತಿ, ಇದು ಉದ್ಭವ ಮೂರ್ತಿ ಆಗಿರ್ತದೆ. ಇದು ಸುಮಾರು ಒಂದು ವರ್ಷ ಒಂದೂವರೆ ಸಾವಿರ ವರ್ಷದ ಹಿಂದೆ ಈ ಚೆನ್ನಪ್ಪನದೊಡ್ಡಿ ಗ್ರಾಮ ಅಂತ ಐತೆ. ಅಲ್ಲಿ ಬ ಪಾಳ್ಯಗಾರರು ಇರ್ತಾರೆ. ಇಲ್ಲಿ ಗುತ್ತಲ್ಲಿ ಕಾಡಿರ್ತದೆ, ಇದೆಲ್ಲ ಕಾಡು ಸ್ವಾಮಿ ಇದ್ದು. ಆ ಕಾಡಲ್ಲಿ ಎಲ್ಲ ಹುಣಸೆ ಮರ, ಗುತ್ತಿ ಗಿಡ, ವಿಷಂಪ್ರಾಜಿ ಗಿಡ ಎಲ್ಲ ಬೆಳ್ಕೊಂಡಿರ್ತದೆ. ಆ ಬೆಳ್ಕೊಂಡಿರ್ಬೇಕಾದ್ರೆ ಪ್ರತಿನಿತ್ಯ ಒಂದು ನೂರು ಜ ನೂರು ಜನ ನೂರೈವತ್ತು ಜನ ದನಗಳು ಬರ್ತಾ ಇರ್ತದೆ ಇಲ್ಲಿಗೆ ಪಾಳ್ಯಗಾರ ಮನೆಯಿಂದ. ಅವ್ರು ಬಂದು ಏನು ಮಾಡ್ತಾರೆ, ಇಲ್ಲಿ ಬಿಡ್ತಾರೆ. ಅದು ಒಂದರಲ್ಲಿ ಒಂದು ಹಸು ಏನು ಮಾಡ್ತಾರೆ, ಪ್ರತಿನಿತ್ಯ ಬಂದು ಹಾಲು ಕರೀತಾ ಇರ್ತದೆ. ಮನೆಗೆ ಹೋಗ್ಬೇಕಾದ್ರೆ ರಕ್ತ ರಕ್ತ ಕರೀತಾ ಇರ್ತಂತೆ. ಆವಾಗ ಅವರು ಹೇಳ್ತಾಳೆ ಮ ಯಜಮಾನಿ, ನೋಡಪ್ಪ ಇದೇನೋ ಈ ಥರ ಇದಾಯ್ತದೆ ಅಂತ ಆಳು ಹೇಳಿದಾಗ ಆಳು ಬಂದು ಮಾಮೂಲಿ ಇಲ್ಲಿ ಹುಣಸೆ ಮರದ ಮೇಲೆ ಕೂತಿರ್ತಾನಂತೆ. ಕೂತಿದ್ದಾಗ ಆಗ ಇಲ್ಲಿ ಬಂದು ನೋಡಿದ ಹಸುಗಳೆಲ್ಲ ಬಿಟ್ಟರು. ತಕ್ಷಣ ಅವು ಬಂದು ಇಲ್ಲಿ ಹಾಲು ಕರೀತಾ ಇರ್ತಂತೆ. ಆವಾಗ ಸಾವುಕಾರಿಗೆ ಹೋಗಿ ಹೇಳ್ತಾನೆ ಮ ಪಾಳ್ಯಗಾರಿಗೆ, ಸ್ವಾಮಿ ಈ ಥರ ಆಯ್ತೈತೆ, ಹಾಂ ಬನ್ನಿ ಅಂತ, ನಾಳೆ ನಾನೇ ಬರ್ತೀನಿ ನಡಿಯಪ್ಪ ಅಂದ್ಬಿಟ್ಟು ಬರ್ತಾರೆ. ಅವಾಗೆಲ್ಲ ಬಂದ ತಕ್ಷಣ ಅದು ನಮ್ಮ ಹಸು ಇಲ್ಲಿ ಯಾವುದು ಹಾಲು ಕರಿತೈತೆ ಅದು ಗುರ್ತಿಗೆ ಅಂದ್ಬಿಟ್ಟು ಉಗ್ನಿ ಎಂಬ ಕತ್ತಿಗೆ ಗುರ್ತಿಗೆ ಅಂದ್ಬಿಟ್ಟು ಉಗ್ನಿ ಎಂಬ ಸುತ್ತ ಬಿಡ್ತಾರೆ. ಅದಕ್ಕೆ ಬಿಟ್ಟ ತಕ್ಷಣ ಅವರೆಲ್ಲ ಪಾಳ್ಯಗಾರೆಲ್ಲ ಮೇಲ್ಗಡೆ ಎತ್ಕೋತಾರೆ ಆಳುಗಳೆಲ್ಲ. ಅದು ಸೀದಾ ಎಲ್ಲ ಬಂದು ಎಲ್ಲ ದನಗಳು ಅಲ್ಲಿ ಇಲ್ಲಿ ಮೇಯ್ತಾ ಇದು ಬಂದು ಸೀದಾ ಇಲ್ಲಿ ಹಾಲು ಕರಿಯಕ್ಕೆ ಶುರು ಮಾಡ್ತಂತೆ. ಅವಾಗೆಲ್ಲ ಅವರೆಲ್ಲ ಇಳಿದ್ಬಿಟ್ಟು ಬಂದು ನೋಡ್ತಾರೆ ಇಲ್ಲಿ. ಅವಾಗ ಗಿಡಗಳು ಗುತ್ತಿ ಗುತ್ತಿ ಗಿಡ, ವಿಷಂಪ್ರಾಜಿ ಗಿಡ, ಮತ್ತು ಇದು ಅದು ಅವರಿಕೆ ಗಿಡಗಳು ಅದೆಲ್ಲ ಇದ್ದಿದ್ದರಿಂದ ಏನು ಮಾಡ್ತಾರೆ, ಆಗ ಪಾಳ್ಯಗಾರರು ನೋಡಿ ತೆಗಿಯಪ್ಪ ಗಿಡನ ಅಂತಾರೆ. ಅವಾಗ ಚಂದ್ರ ಇದೆ ಇರ್ತದೆ, ಚಂದ್ರದಲ್ಲಿ ಹೊಡಿತಾರೆ ಅದು. ಆ ಗಿಡ ಕಡ್ದಾಗ ಸ್ವಾಮಿ ತಲೆಗೆ ಬೀಳ್ತದೆ ನಮ್ಮ ಸ್ವಾಮಿ ತಲೆಗೆ. ಅಂದರೆ ಸ್ವಾಮಿ ತಲೆಗೆ ಬಿದ್ದಾಗ ಸ್ವಾಮಿ ತಲೆ ಹಿಂಗೈತೆ ನಮ್ಮದು. ಅದೇನಾಯ್ತು, ಫಸ್ಟು ಮಂಡ್ಯಕ್ಕೆ ಬೀಳ್ತದೆ ಸ್ವಾಮಿ ತಲೆ, ಫಸ್ಟು ಮಂಡ್ಯ. ಎಲ್ಲಿ ನಮ್ಮ ಬಸವೇಶ್ವರ ದೇವಸ್ಥಾನ ಕಾಳಮ್ಮ, ಇದು ಬಸವೇಶ್ವರ ದೇವಸ್ಥಾನ ಅಲ್ಲಿ ಐತೆ ಕಾಮನಗುಡಿ ಸರ್ಕಲಲ್ಲಿ, ಅಲ್ಲಿಗೆ ಫಸ್ಟ್ ಬೀಳ್ತದೆ.
ಕಾಳಮ್ಮ, ಹಾಂ, ಕಾಳಮ್ಮ ದೇವಸ್ಥಾನ.
ಅಲ್ಲಿಂದ ನೆಕ್ಸ್ಟು ಚಿಕ್ಕ ಮಂಡ್ಯಕ್ಕೆ ಬೀಳ್ತದೆ ಚಿಪ್ಪು. ಅಲ್ಲಿಂದ ಹೊರಡ್ಕೊಂಡೋಯ್ತದೆ ಚಿಪ್ಪು. ಅಲ್ಲಿ ಹೊರಳಲ್ಲಿ ಮಂಡೇಶ್ವರ ಅಂತ ಐತೆ, ಅದು ಸ್ವಾಮಿದು ತಲೆ. ಅದು ಈಗ ಹೆಸರು ಚೇಂಜ್ ತಾಂಡವೇಶ್ವರ ಅಂತ ಮಾಡ್ಕೊಂಡವ್ರೆ. ಆ ಫಸ್ಟ್ ಚಿಪ್ಪು ಬಿದ್ದಿದ್ದರಿಂದ ನಮ್ಮ ಸ್ವಾಮಿ ಮಂಡ್ಯ ಮಂಡ್ಯ ಅಂತ ಹೆಸರು. ತಿರ್ಗಿ ನೆಕ್ಸ್ಟ್ ಚಿಪ್ಪು ಎರಡನೇ ಪುಟ ಆಗ್ತದೆ ಚೆಂಡು ಥರ. ಎರಡನೇ ಚಿಪ್ಪು ಅಲ್ಲಿ ಬಿದ್ದ ಚಿಕ್ಕ ಮಂಡ್ಯ ಅಂತ ಹೆಸರು. ಅಲ್ಲಿಂದ ಹೊರಳ್ಕೊಂಡೋಯ್ತದೆ ಸ್ವಾಮಿದು, ಆ ಹೊರಳು ಅಂತ ಹೆಸರು ಅದಕ್ಕೆ, ಸ್ವಾಮಿ ತಲೆ ಹೊರಳದಿಂದ ಅಲ್ಲಿ ಸ್ಥಾಪನೆ ಆಗುತ್ತೆ ಮಂಡೇಶ್ವರ ಅಂತ.
ಹಾಂ ಹಾಂ.
ಈಗ ತಾಂಡವೇಶ್ವರ ಅಂತ ಮಾಡ್ಕೊಂಡವ್ರು.
ಅಲ್ಲಿ ಯಾವ ವಿಷ ಇದು ಇಲಿಗಳು ಅದು ಇದು ಕಿಚ್ಚೋದು ಹುಷಾರಾಯ್ತದೆ.
ಹ್ಞೂ
ಇಲ್ಲಿ ಸಾಕ್ಷಾತ್ ಇವತ್ತುವೇ ಎಷ್ಟೊಂದ್ರ ಮೂರು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿ ಹಗ್ಲತ್ತೆ ಎಷ್ಟೊತ್ತು ಬಂದು ಇಲ್ಲಿ ಹಾವು ಕಚ್ಚೋದು ಇವತ್ತು ಸಾಕ್ಷಾತ್ ಹುಷಾರಿರ್ತದೆ. ಯಾವುದೇ ಔಷಧಿ ಬೇಕಾಗಿಲ್ಲ.
ಹಾಂ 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 ಹಾಂ
ಹತ್ತು ನಿಮಿಷಕ್ಕೆ ಎದ್ದು ಕೂತ್ಕೊಬಿಡ್ತಾರೆ. ಈ ಥರ ಸ್ವಾಮಿದು ಗಂಧ ಇಟ್ಟಿರುತ್ತೆ ಮೂರು ಪಟ್ಟೆ, ಅದನ್ನು ಕೊಟ್ಟರೆ ಮೂರು ಸತಿ ಕುಡಿಸಿದ್ರೆ ಒಂದು ಹತ್ತು ನಿಮಿಷಕ್ಕೆ ಅಲ್ಲೇ ಹುಷಾರಾಗಿ ಚೆನ್ನಾಗಿರುತ್ತೆ. ಯಾವ ಹೊಸ ಈಗ ಇವತ್ತು ಸಾಕ್ಷಾತ್ತಾಗಿ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವುದು ಸ್ವಾಮಿ ಈಗ ಪಾಳ್ಯಗಾರ ಹೇಳಿದ್ಮೇಲೆ ಆಮೇಲೆ ಸ್ವಾ ಬಂದು ಮಾ ಸ್ವಾಮಿ ಮೈ ಮೇಲೆ ಇಲ್ಲೊಂದು ಅಂಕಣ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಹೇಳ್ತಾರೆ.
ಹ್ಞೂ
ಆಯಿತು ಕಟ್ಸ್ಕೊಡ್ತೀವಿ ಅಂತ ಅವಾಗ ಒಂದೂವರೆ ಸಾವಿರದ ಇತಿ ವರ್ಷದ ಹಿಂದೆ ಆ ದೇವಸ್ಥಾನ ಮಾಡಿದ್ರು.
ಹ್ಞೂ
ಈಗಲೂ ಆ ಮಂತದವ್ರು ಅವರೇ ಅಲ್ಲಿ ಪ್ರತಿ ವರ್ಷ ಅವ್ರದ್ದು ದೀಪಾವಳಿಲಿ ಹೆಣ್ಮಜ್ಜೆ ಸೇವೆ ಅವ್ರದ್ದೇನೆ, ರಥೋತ್ಸವದಲ್ಲಿ ಮೊದಲನೇ ದಿನ ಅವ್ರದ್ದೇನೆ, ನವರಾತ್ರಿ ಪಟ್ಟು ಕೂರಿಸ್ತಾರೆ ಅವತ್ತೇ ಸೇವೆ ಫಸ್ಟ್ ಅವ್ರ ಸೇವೆ ಅವ್ರ ಮನೆ ತಂದವರು.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇರೆ ದಿವಸ ತಿರ್ಗಾ ವಿಜಯದಶಮಿ ದಿವಸ ಅವ್ರ ಊರಿಗೆ ದೇವ್ರು ಹೋಯ್ತದೆ ಅವ್ರ ಮನೆ ಹತ್ರಕ್ಕೆ.
ಹ್ಞೂ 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 ಇಲ್ಲಿ ಇಲ್ಲಿ ಚೆನ್ನಪ್ಪನ ದೊಡ್ಡಿ.
ಅಲ್ಲಿ ಬನ್ನಿ ಮರ ಐತೆ, ಚೆನ್ನಪ್ಪನ ದೊಡ್ಡಿ ಅಂತ ಒಂದೂವರೆ ಕಿಲೋಮೀಟರ್ ಐತದೆ. ಹಿಂಗೆ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಯ್ತದೆ ದೇವರು.
ಓಕೆ. ಎಷ್ಟು ಅವ್ರ ಅವ್ರನ್ನ ಮೀಟ್ ಮಾಡಬೇಕು ಅಂದರೆ ಎಷ್ಟು ಇದಾಗ್ಬೋದು?
ಸಿಗ್ತಾರೆ ಕುಮಾರ್ ಅಂತ ಹೇಳ್ತೀನಿ ಬೇಕಾರೆ.
ಹೌದಾ? ಹಾಂ ಹಾಂ ಓಕೆ ಓಕೆ ಹಾಂ.
ಅಲ್ಲಿ ಬನ್ನಿ ಮರ ಐತೆ, ಪ್ರತಿ ಇಲ್ಲಿಂದ ಎಲ್ಲ ಬಾಯಿ ಬೀಗ ಅದು ಎಲ್ಲ ಚುಚ್ಚಿಸ್ಕೊಂಡೋಗಿ ಅಲ್ಲಿ ಇದಾಯ್ತದೆ.
ಹ್ಞೂ ಹ್ಞೂ ಹ್ಞೂ
ಬಾಯಿ ಬೀಗ ಎಲ್ಲ ಚುಚ್ಚಿ ಆ ಊರಲ್ಲೇ ಆರತಿ ಮಾಡಿಸ್ತಾರೆ, ದೇವ್ರ ಪ್ರಸಾದಕ್ಕೆಲ್ಲ ಕೊಡ್ತಾರೆ.
ಹ್ಞೂ
ಎಲ್ಲ ಹೂನಾರ ಎಲ್ಲ ಹಾಕಿ ಅಲ್ಲಿ ಪೂಜೆ ಮಾಡ್ಕೊಂಡು ವಾದ್ಯ ಸಮೇತ ಸೀರಿಯಲ್ ಸೆಟ್ ಎಲ್ಲ ಹಾಕೊಂಡ್ಬಂದು ತಿರ್ಗಾ ಮಾಡ್ಕೊಂಬಂದು ಅಲ್ಲಿ ಬನ್ನಿ ಮರ ಪೂಜೆ ಮಾಡೋದು ಶಮೀನ ಮಾಡ್ಕೊಂಡು ವಾಪಸ್ ಬರ್ತದೆ ಅವತ್ತೊಂದು ದಿವಸ ವಿಜಯದಶಮಿ ವರ್ಷಕ್ಕೊಂದು ದಿವಸ ಅಲ್ಲಿ ಹೋಯ್ತದೆ.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರ ಮತ್ತೆ ಇಲ್ಲಿ ನಮ್ಮ ಗುತ್ತಿ ಗಿಡ ಇದ್ದಿಂದ ಗುತ್ಲು ಅಂತ ಹೆಸರು ನಮ್ಮೂರಿಗೆ.
ಹೌದು. ಹಾಂ ಹಾಂ ಹಾಂ.
ಈ ಪಕ್ಕದಲ್ಲಿ ಗುತ್ತಿ ಅಂತಿತ್ತು ನನ್ನ ದಾಖಲೆಯಲ್ಲಿ ಗುತ್ಲು ಅಂತ ಹೆಸರು.
ಹ್ಞೂ
ಈಗ ಅರ್ಕೇಶ್ವರ ನಗರ ಅಂತ ಮಾಡ್ಕೊಂಡವ್ರೆ.
ಹ್ಞೂ
ಅದಾದ್ಮೇಲೆ ನಮ್ಮದು ಯಾವಕ್ಕೆ ಗಿಡದಿಂದ ಅರ್ಕೇಶ್ವರ ಅಂತ ಐತೆ, ಎಲ್ಲ ಅವಕ್ಕೆ ಗಿಡ ಸುತ್ತ ಐತೆ ಇವಾಗಲೂ ಅವಕ್ಕೆ ಗಿಡ.
ಹ್ಞೂ
ಆಮೇಲೆ ವಿಷಾಂಪ್ರಾಜ ಗಿಡದಿಂದ ವಿಷ ಪರಿಹಾರ ಅಲ್ಲಿ ಅಂತ ಸ್ವಾಮಿದು ವಿಷ
ಹ್ಞೂ
ಅವುಗಳ ಕಚ್ಚಿದ್ರೆ.
ಹ್ಞೂ
ಆಮೇಲೆ ಮೃತ್ತಿಕೆ ಇತ್ತು ಸು ಸ್ವಾಮಿ ಸುತ್ತ ಮಣ್ಣು ಅದಿದ್ದು ಇವತ್ತು ಅಷ್ಟೇ ಸಾಕ್ಷಾತ್ತಾಗಿ ಹುಷಾರಾಯ್ತದೆ, ಎಲ್ಲ ನಾಗರಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬರ್ತಾರೆ, ಇಪ್ಪತ್ತೆಂಟು ಜಾತ್ರೆ ನಾಗರ ಐತದೆ, ಎಲ್ಲ ಬಂದು ಇಲ್ಲಿ ತೆನಿಯರ್ದು ಒದ್ದೆ ಬಟ್ಟೆಯಲ್ಲಿ ನಮಸ್ಕಾರ ಮಾಡಿ ತೆನಿಯರ್ದು ಒಪ್ಪತ್ತು ಬಿಡ್ತಾರೆ ನೆಲದ ಮೇಲೆ.
ಹ್ಞೂ
ಅದು ಬಿಟ್ಟರೆ ಹುಷಾರಾಯ್ತದೆ. ಇವತ್ತು ಸಾಕ್ಷಾತ್ ನಡೀತಾವಲ್ಲ, ಕಳ್ಳಿ ಸ್ನಾನ ಮಾಡಿ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಮಾಮೂಲಿ ಕಾಮನಮ್ಮನಲ್ಲಿ ರಥೋತ್ಸವ ಆಯ್ತದೆ, ಕಾರ್ತಿಕ್ ಮಾಸದಲ್ಲಿ ನಾಲ್ಕು ವಾರನೂ ಜಾತ್ರೆ ಆಯ್ತದೆ.
ಹ್ಞೂ
ಇವಾಗ ಗೌರಿ ಹಬ್ಬದಲ್ಲಿ, ಯುಗಾದಿಲಿ, ಪ್ರತಿಯೊಂದು ಹಬ್ಬದಲ್ಲಿ ಆ ಜನ ಮನೆ ಎಲ್ಲ ಸೋರ ಎಲ್ಲ ಜಿಲ್ಲೆಯಿಂದ ಗುಂಡ್ಲುಪೇಟೆ ಆಗ್ಬೋದು ಅಥವಾ ಹಾಸನ, ನಮ್ಮ ಇದು ಕನಕಪುರ, ಬೆಂಗಳೂರು ಬೇಕಾದಷ್ಟು ಭಕ್ತಾದಿಗಳವ್ರೆ.
ಇಲ್ಲಿ ಎಷ್ಟು ಊರುಗಳು ಸೇರ್ಕೊಳ್ಳುತ್ತೆ, ಎಷ್ಟು ಹಳ್ಳಿಗಳು ಇಲ್ಲಿಗೆ ಸೇರ್ಕೊಳ್ಳುತ್ತೆ?
ಇಲ್ಲಿ ಸಾವಿರಾರು ಹಳ್ಳಿಗಳೈತೆ ನಮ್ಮ ಕುಲದೇವ್ರದ್ದು ಎಲ್ಲ ಸಾವಿರ.
ಹಾಂ. ಹ್ಞೂ ಹ್ಞೂ
ಇವರು ಬಂದವರು ಭದ್ರಾವತಿಯಿಂದ ಬಂದವರು, ಈಗ ಕುಲದೇವ್ರು ಅವ್ರದ್ದು ಆ ಥರ ಎಲ್ಲ ಕಡೆ ಭದ್ರಾವತಿ, ಹಾಸನ, ಶಿವಮೊಗ್ಗದಲ್ಲೂ ಅವರೇ, ಬೆಂಗಳೂರಂತೂ ಜಾಸ್ತಿ ಅವ್ರು ಎಲ್ಲ ಗ್ರಾಮಾಂತರದಲ್ಲೆಲ್ಲ ಸೇರ್ಕೊಬಿಟ್ಟಾರೆ.
ಹಾಂ. ಹ್ಞೂ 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 ಹ್ಞೂ
ನಮ್ಮ ಕನಕಪುರ ತಾಲೂಕು, ತುಮಕೂರು ತಾಲೂಕು ಎಲ್ಲ ಒಂದು ಎಂಟತ್ತು ಜಿಲ್ಲೆ, ಚಾಮರಾಜನಗರ ತಾಲೂಕು, ಮೈಸೂರು ಪೂರ್ತಿ ಸುಮಾರು ಜನ ಅವರೆಲ್ಲ.
ಹ್ಞೂ
ನಮ್ಮ ಎಲ್ಲ ಜಾತಿ ಎಲ್ಲ ಈ ರಾಜಗೋಪುರನೂ ಅಷ್ಟೇ ಎರಡು ಸಾವಿರದ ಹದಿನಾರರಲ್ಲಿ ಒಂದು ರೂಪಾಯಿ ಇರಲಿಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ಆಗ ಗೋಪುರ ಕೋಟಿಗಟ್ಟಲೆ ದುಡ್ಡು ಬಂತು ಅವಾಗ ಸ್ಯಾಂಕ್ಷನ್ಗೆ ಎಲ್ಲ ಫ್ರೀ ದುಡ್ಡು, ಎಲ್ಲ ಭಕ್ತಾದಿಗಳ ದುಡ್ಡು.
ಹ್ಞೂ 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 ಹ್ಞೂ
ಇದು ಅಷ್ಟೇ ತೊಂಬತ್ತೊಂದು ತೊಂಬತ್ತೆರಡು ಡೆಮಾಲೇಷನ್ ಮಾಡಿತ್ತು, ತೊಂಬತ್ತೇಳರಲ್ಲಿ ಓಪನ್ ಮಾಡ್ತಿದ್ದೆ ನಾನು, ಚಿಕ್ಕ ದೇವಸ್ಥಾನ ಇತ್ತಿದ್ದು.
ಹ್ಞೂ ಹ್ಞೂ ಅಂದರೆ ಆವಾಗ ಪುರಾತನ ಕಾಲದಿಂದನೂ ಇದು.
ಹಂಗಾಗಿ ಭಕ್ತಾದಿಗಳು ಬೇಕಾದಷ್ಟು. ಹ್ಞೂ, ಅದು ಇತ್ತು ಅವಾಗ ಕಾಲದ ಇತ್ತಲ್ಲ, ಚೌಟ್ರ ಕಾಲದ ದೇವಸ್ಥಾನ ಇದು.
ಹಾಂ. ಹ್ಞೂ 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 ಹ್ಞೂ
ಅದೆಲ್ಲ ಚಿಕ್ಕದಾಗಿತ್ತು, ಎಲ್ಲ ಹೊಡೆದಾಕ್ಬಿಟ್ಟು ತೆಗೆದ್ಬಿಟ್ಟು ತೊಂಬತ್ತೆರಡರಲ್ಲಿ ಹೊಡಿತು, ತೊಂಬತ್ತೇಳಕ್ಕೆ ಓಪನ್ ಆಯ್ತು ಈ ದೇವಸ್ಥಾನ ಎಲ್ಲ ಹೊಸದಾಗಿ ನವೀಕರಣ ಆಯ್ತು ಅವಾಗ.
ಹ್ಞೂ ಹ್ಞೂ
ಹಂಗಾಗಿ ರಾಜಗೋಪುರ ಈಗ ಎರಡು ಸಾವಿರದ ಹದಿನಾರರಲ್ಲಿ ರಾಜಗೋಪುರ ಮಾಡಿದ್ರು.
ಹ್ಞೂ
ಹಂಗಾಗಿ ಸಾವಿರಾರು ಜನ ಬರ್ತಾರೆ ಭಕ್ತಾದಿಗಳು. ಪರ ಅಮಾವಾಸ್ಯೆ ಹುಣ್ಣಿಮೆಲಿ ವಿಶೇಷ ಪೂಜೆ ಆಯ್ತದೆ, ಹುಣ್ಣಿಮೆಲಿ ದಾಸೋಹ ನಡೀತದೆ. ಅಥವಾ ನಮ್ಮ ಭಕ್ತಾದಿಗಳು ಅವರವರೇ ಪ ನಾಳೆ ಸೋಮವಾರ, ಪ್ರತಿ ಸೋಮವಾರ ಅಥವಾ ಶುಕ್ರವಾರ ಎಲ್ಲ ಭಾನುವಾರ ಅಂದ್ರೆ ಅವರೇ ದಾಸೋಹ ಮಾಡಿ ಪಾಪ ಊಟಕ್ಕೆ ಹಾಕ್ತಾರೆ. ಹಳ್ಳಿ ಗ್ರಾಮಾಂತರದಿಂದ ಅವರವರೇ ಬರ್ತಾ ಇರ್ತಾರೆ.
ಹಂಗಾಗಿ ಸ್ವಾಮಿದು ಹೆಸರುವಾಸಿಗೆ ಆಗಿದೆ. ಸಾವಿರ ವರ್ಷದ ಒಂದು ವರ್ಷದ ಇತಿಹಾಸ ಸ್ವಾಮಿ. ಇದರಿಂದ ನಮ್ಮ ಅರ್ಕೇಶ್ವರ ಸ್ವಾಮಿ ಎಲ್ಲ ಕಡೆಗೂ ಅಭಿವೃದ್ಧಿಯಾಗಿ ಚೆನ್ನಾಗಿ ಇವಾಗ ಜನಗಳಿಗೂ ಒಳ್ಳೇದಾಯ್ತದೆ. ಮಕ್ಕಳಾಗಲಿ ಏನಾದ್ರು ಮಿಂಟ್ ಪ್ರಸಾದ ಹಾಕ್ಕೊಡೋದು ಅಥವಾ ಅವ್ರ ಕೆಲಸ ಕಾರ್ಯ ಸ್ವಾಮಿನ ವರ ಕೇಳ್ತಾರೆ, ಬಲಗಡೆ ಬರ್ತದೆ ಅಥವಾ ಎಡಗಡೆ ಬರ್ತದೆ, ಇವೆಲ್ಲ ಇವತ್ತು ಸಾಕ್ಷಾತ್ತಾಗಿ ನಡೀತದೆ. ಹಂಗಾಗಿ ಸ್ವಾಮಿ ಸೇವೆಗೆಲ್ಲ ಪ್ರಾರ್ಥನೆ ಆಗ್ಬೇಕಂತ ನಾವೆಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊತೀವಿ ಅಷ್ಟೆ.
ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರೋ, ಈ ಐತಿಹಾಸಿಕ ಸ್ಥಳವಾದಂತಹ ಅರ್ಕೇಶ್ವರ ದೇವಸ್ಥಾನದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.